ಚನ್ನರಾಯಪಟ್ಟಣ: ರಾಯರ ರಂಗ ಮಂದಿರದಲ್ಲಿ ವೈಭವದ ನೃತ್ಯ ಕಾರ್ಯಕ್ರಮ. ಮಂತ್ರಾಲಯ ಪೀಠಾಧಿಪತಿಗಳ ಆಶೀರ್ವಾದದಿಂದ ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಜೂನ್ 12 ರಂದು ಗುರುವಾರ ಬೆಳಿಗ್ಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷ ಅಲಂಕಾರ ಅಭಿಷೇಕ ಪ್ರಸಾದ ಸೇವೆ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಮಂಜುನಾಥ ಪುರಿಬಟಿ ಕುಟುಂಬ, ಕಾಳೇನಹಳ್ಳಿ ಆನಂದ್, ರಂಗಮಂದಿರದ ಮುಖ್ಯಸ್ಥರಾದ ಪ್ರಕಾಶ್ ಹಾಗೂ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಸಂಚಾಲಕರಾದ ವಿದೂಷಿ ಶ್ರೀಮತಿ ಡಾ ಸ್ವಾತಿ ಪಿ ಭಾರದ್ವಾಜ್, ಅರುಣ್, ಸಣ್ಣಪ್ಪ, ಮೋನಿಶ್, ಹಿತನ್ಯ, ವಿಭಾ, ಗುರುಪ್ರಸಾದ್, ಅರ್ಚಕರಾದ ವಾಸು, ರಾಮಪ್ರಸಾದ್, ಜೀವನ ಸೇರಿದಂತೆ ಇತರರು ಹಾಜರಿದ್ದರು.
ನೋಡಿಕೊಂಡು ಕಲಾವಿದರ ಅವರ ಕಲೆಗೆ ಹೇಗೆ ಬೆಲೆಯನ್ನು ಕೊಡಬೇಕಂತ ಹೇಳಿ ನಮಗೆ ಎಲ್ಲ ಥರ ರೀತಿಯ ವ್ಯವಸ್ಥೆಗಳನ್ನು ನಮಗೆ ಮೇಕಪ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಬಂದಾಗ ಪ್ರತಿಯೊಂದನ್ನು ವಿಚಾರಿಸ್ಕೊಂಡು.
ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರಣ ಶುಭ ಕರಣ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರಣ ಶುಭ ಕರಣ. ಭರಪುರ ಇಂದು ಪುರಂದರ ವಿಠಲರಾಯನ ಪಾಡಿದ ದಿನರ ವಿಠಲರಾಯನ ಪಾಡಿದ ದಿನವೇ ಶುಭ ದಿನವು. ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ ಶುಭ ದಿನವು.